ಮತ್ತದೇ ಕಥಾಹಂದರ. ಅದು ಹಾಗೆ ಬಳ್ಳಿ ಹಬ್ಬುತ್ತೆ ಅಂತ ತಿಳ್ಕೊಂಡೆ, ಅದೇನು ಹಣೆ ಬರನೋ ಗೊತ್ತಿಲ್ಲ, ಬೇರು ಬಲ ಆಗ್ತಾ ಇದೆ. ಅಂದರೆ ನನ್ ಲವ್ ಸ್ಟೋರಿ ನಿಂದೇನಾ ಗುರು, ಈ ಒಂದು ಆ ಚಿತ್ರಣ ಅದು ಹಾಗೆ ಹಾಗೆ ಹೋಗ್ತಿದೆ. ಅದು ಆ್ಯಕ್ಚುಲಾಗಿ ಕಥಾ ಸಂಕಲನ, ಅದೊಂದು ಪ್ರೇಮಕತೆ, ಊಹಾತ್ಮಕವಾಗೋ ರಚನಾತ್ಮಕವಾಗೋ ಅಥವಾ ಸತ್ಯ ಘಟನೆ ಆಧಾರಿತವಾಗೋ ಗೊತ್ತಿಲ್ಲ. ಆ ಕಥೆಯಲ್ಲಿ ಅನ್ಕೊಳ್ಳದೆ ಒಂದು ಟ್ವಿಸ್ಟ್ ನಡೆದು ಬಿಡುತ್ತೆ. ಈ ಕಥಾನಾಯಕ ಆ ಕಥಾನಾಯಕಿಯ ಅಗಲಿಕೆಯ ನೋವಿನಲ್ಲಿದ್ದಾಗ ಸಹಜವಾಗಿ ಆ ಒಂದು ಯೌವನಾವಸ್ಥೆಯಲ್ಲಿ, ನಾನು ಇಷ್ಟಕ್ಕೆ ಮೊದಲು ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ, ಈ ಚಿತ್ರದ ಪ್ರಭಾವಗಳು ಹೇಗಿರುತ್ತೆ ಅಂತಂದರೆ, ಈ ಕಥಾನಾಯಕ ಕೂಡ ಅಂಥ ಒಂದು ಪ್ರಭಾವಕ್ಕೆ ಸಿಲುಕಿ he went to the depression. ಅವನು ಜೀವನವನ್ನೇ ಕಳ್ಕೊಂಡ ಅಂತಕ್ಕಂಥ ನೋವಿನಲ್ಲಿರ್ತಾನೆ. ಅದರಲ್ಲಿ ನಮ್ಮ ಈ ಒಂದು ಚಿತ್ರದ ಕಥಾನಾಯಕಿ ಏನು ಮಾಡ್ತಾಳಪ್ಪ ಅಂತಂದರೆ, she lost her phone number. ಅವಳು ಆ ಒಂದು ಕಮ್ಯುನಿಕೇಷನ್ಗಿದ್ದಂಥ ಅತ್ಯಂತ ಪ್ರಮುಖವಾದಂತಹ ಒಂದು ಏನು ಹೇಳ್ತೇವೆ ಮೀಡಿಯಮ್, ಅದೇ ತಾನೇ ನಮ್ಮನ್ನು ಕಲಿಸ್ಬೇಕು, ಕಲಿ ಕಲಿಯೋದಕ್ಕೆ ಅವಕಾಶ ಕೊಡಬೇಕಾಗಿದ್ದಿದ್ದೇ ಆ ಕಮ್ಯುನಿಕೇಷನ್. ಅದಕ್ಕೆ ಒಂದು ಪೂರ್ಣ ವಿರಾಮವನ್ನು, ಅಂದರೆ ಅದಕ್ಕೊಂದು ಫುಲ್ ಸ್ಟಾಪ್ ಇಟ್ಟುಬಿಡ್ತಾಳೆ. ಆದರೆ ಕಥಾನಾಯಕನಿಗೆ ಆ ಕಡೆ, ಅಂದರೆ ಕಥಾನಾಯಕಿಯ ಸೈಡಲ್ಲಿ ಏನು ನಡೀತಿದೆ ಅನ್ನೋದು he is not able to understand. Why? Because he don't know the things how it will runs. ನೋಡಿ, ಸಹಜವಾಗಿ ಅಂಥದ್ದೊಂದು ಯೌವನಾವಸ್ಥೆಯಲ್ಲಿರ್ತಕ್ಕಂಥ ಯಾವುದೇ ಒಂದು ಆ ಪ್ರೀತಿಯ ಬಲೆಯಲ್ಲಿ ಸಿಕ್ಕಾಕೊಂಡಿರ್ತಕ್ಕಂತಹ ಆ ಜೋಡಿ ಆ ಸ್ಥಿತಿಯನ್ನು ಹೇಗೆ ಅನುಭವಿಸ್ತಿರ್ತಾರೆ ಅಂತಂದರೆ, he lost everything but I don't know what she lost. ಅದು ಗೊತ್ತಿಲ್ವಲ್ಲ, ಯಾಕೆಂದರೆ ಆ ಸ್ಥಿತಿಯನ್ನು ನೋಡೋದಕ್ಕೂ ಅವಕಾಶ ಇಲ್ಲ, ಕೇಳೋದಕ್ಕೂ ಅವಕಾಶ ಇಲ್ಲ. ಸೊ ಈ ಕಂಪ್ಲೀಟ್ಲಿ ಡಿಸ್ಟ್ರಾಕ್ಟೆಡ್. ಆ ಸನ್ನಿವೇಶವನ್ನು ಹೇಗೆ ಹೆದರು ಎದುರಿಸ್ತಾನೆ, ಹೆದರ್ಸೋದಕ್ಕೇನಿಲ್ಲ ಅಂಥ ಸಂದರ್ಭದಲ್ಲಿ ಆಫ್ಟರ್ ಎ ಲಾಂಗ್ ಗ್ಯಾಪ್ ಈ ಕಡೆ ನಮ್ಮ ಕಥಾನಾಯಕ ಆ್ಯಸ್ ಯೂಶ್ವಲ್ ಆಗಿ ಆ ಕಥಾನಾಯಕಿಯ ವಿರಹ ವೇದನೆಯಲ್ಲಿ ನೊಂದು ಬೆಂದು ಊಟ ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ, ಎಲ್ಲ ಚಲನಚಿತ್ರದ ಪ್ರಭಾವ ಕಣ್ರಿ.
ಬೇಕು. ಆ ಆ ಕಥಾನಾಯಕಿ ಮುಂದೆ ಏನಾಗ್ತಾಳೆ ಅನ್ನೋದು ಇವನಿಗೆ ಗೊತ್ತಿಲ್ಲ. ಅವಳು ಆ ಇವನ ಹಣೆಯ ಬರಹದಲ್ಲಿ ಈ ಕಥಾನಾಯಕಿಗೆ ಆ ಈತ ಅನ್ಕೊಂಡಿರ್ತಕ್ಕಂತಹ ಕಥಾನಾಯಕಿ ಮುಂದೆ ದಿನದಲ್ಲಿ ಈತನ ಹಣೆ ಬರಹದಲ್ಲಿ ಇದ್ದಾಳ ಇಲ್ವಾ ಅನ್ನೋದು ಸಹ ಈತನಿಗೆ ಗೊತ್ತಿಲ್ಲ. ಯಾಕೆಂದರೆ ಅದು ವಿಧಿಲಿಖಿತ, ಏನಾಗುತ್ತೆ ಅನ್ನೋದು, ಅದು ಏನಾಗುತ್ತೆ ಯಾರಿಗೂ ಊಹಿಸೋದಕ್ಕೆ ಅಸಾಧ್ಯವಾದದ್ದು. ಅಂಥದ್ರಲ್ಲಿ ಮುಖ್ಯವಾಗಿ ಬೇಕಿರ್ತಕ್ಕಂತಹ ಕಮ್ಯುನಿಕೇಷನ್ನೇ ಇಲ್ಲ ಅಂತಂದರೆ ಅದೆಂಥ ಕೆಟ್ಟ ಪರಿಸ್ಥಿತಿ ಇರುತ್ತೆ. ಇವನಿಗೆ, ಕಥಾನಾಯಕನಿಗೆ ಹುಡುಕೊಂಡು ಹೋಗಿ ವಿಶ್ ವಿಚಾರಗಳನ್ನು ತಿಳ್ಕೊಳ್ಳೋಂತಹ ಒಂದು ಸ್ಥಿತಿಗತಿಯಲ್ಲಿ ಈ ನಮ್ಮ ಕಥಾನಾಯಕ ಇರೋದಿಲ್ಲ. Why? Because he's came from the poor, ಅಂದರೆ ಒಂದು ಬಡತನದ ಕುಟುಂಬದಿಂದ ಬಂದಿರತಕ್ಕಂಥವನು ಈ ಕಥಾನಾಯಕ. So that after a long time, ನಾನು ಹೇಳ್ದಂಗೆ ಹುಡುಗ ಒಂದು ಕಡೆ ವಿರಹದಲ್ಲಿದ್ದಾನೆ, ಹುಡುಗಿಗೆ ಏನಾಗ್ತಿದೆ ನೋ ಬಡಿ don't knows. ಇವನಂತೂ ಇನ್ನು ಅದು he is not ready to tell anything to any anybody ಅಂಥ ಸ್ಥಿತಿ ಅವನದು.